Night food vlog friends ಇದು. ನೈಟು ಎಲ್ಲ ಬಂದಿದ್ವು ಊಟ ತಿನ್ನೋದಕ್ಕೆ. ನಾನು ಇವಾಗ ಊಟ ಇಟ್ಟಿದ್ದೀನಿ. ಇಲ್ಲೊಂದಿದೆ, ಇದು ನಮ್ಮದು ಕರಿಯ, ಅದು ಜಿಮ್ಮಿ ನಮ್ಮದೇ. ಇವೆರಡು. ಮತ್ತು ಇನ್ನೂ ನೋಡ್ರಿ ಅಲ್ಲೊಂದು ಬರ್ತೈತೆ, ಅದು ದೊಡ್ಡ ತಿಂದೈತೆ. ಐ ಇವೆರಡು ಡಾಗಕ್ಕೂ ಸ್ವಲ್ಪ ಭಯ ಜಾಸ್ತಿ. ನಾನು ಇನ್ನೊಂದು ನಾಯಿ ತಿಂದಿತ್ತು, ಅದಕ್ಕೆ ಓಡ್ಸೋಕ್ಕೆ ಹೋದರೆ ಇವು ನಮ್ಮನ್ನೇ ಅಂದ್ಬಿಟ್ಟು ಪಕ್ಕಕ್ಕೆ ಹೊರ್ಟೋಯ್ತು. ನಿಮ್ಮನ್ನೆಲ್ಲ ಬಾ ಅಂದ್ಬಿಟ್ಟು ಕರೆದುಬಿಟ್ಟು ಊಟ ಇಡ್ತಾಯಿದ್ದೀನಿ ನಾನು. ಅಲ್ಲಿ ನೋಡ್ರಿ ಇನ್ನೂ ನಾಲ್ಕು ಇದ್ದಾವೆ ಅಲ್ಲಿ. ನಾಲ್ಕರಲ್ಲಿ ಎರಡು ನಾಯಿ ತಿಂದವೆ, ಇನ್ನೊಂದು ಬೇರೆ ಅವ್ರದ್ದು, ಇನ್ನೊಂದು ಅದು ಮಾಮೂಲಿ ಸ್ಟ್ರೇಡಾಗಿ ಅದೂ ಬಂದರೆ ಅದಕ್ಕೂ ಇಡ್ತೀನಿ. ಅವಕ್ಕೆಲ್ಲ ಹೊಸ ಹೊಸ ನಾಯಿಗಳಲ್ವ, ಭಯ ಬೀಳ್ತವೆ, ಬೇಗ ಬರೋದಿಲ್ಲ ಅವು ಊಟ ತಿನ್ನೋದಕ್ಕೆ. ನಾವೇನಾನ ಪಕ್ಕಕ್ಕೆ ಹೋದರೆ ಆವಾಗ ಬಂದು ತಿನ್ಕೊಂಡು ಹೋಗ್ತವೆ ಅಷ್ಟೇ ಅವು. ಅಷ್ಟೇ ಅಲ್ವ, ಯಾರಿಗನ್ನಾಗಲಿ ಹೊಡಿತೀವಿ ಅನ್ನೋ ಭಯ ಇರುತ್ತೆ ಅವಕ್ಕೆ. ಕೆಲವರು ಹೊಡೆದಿರ್ತಾರೆ ಅಲ್ವ, ಸೊ ಹಾಗಾಗಿ ಅವಕ್ಕೆ ನಮ್ಮ ಮೇಲೆ ನಂಬಿಕೆ ಇರೋದಿಲ್ಲ. ಸೊ ನಾವು ಪಕ್ಕಕ್ಕೆ ಹೋದರೆ ಅವು ಬಂದು ಊಟ ತಿಂತವೆ ಅಷ್ಟೇ ಅಲ್ವಾ. ಪಾಪ ಅವು ಕಷ್ಟ ಅವಕ್ಕೆ, ನಮ್ಮ ಕಷ್ಟ ನಮಗೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅವಕ್ಕೆ ಒಂದೊತ್ತು ಊಟ ಸಿಕ್ಬಿಟ್ರೆ ಸಾಕು, ಅಷ್ಟೇ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತವೆ ಅವು, ಅಷ್ಟೇ ಅಲ್ವಾ. ನಮಗೆ ಒಂದು ಟೈಮ್ ಊಟ ಇಲ್ಲಾಂದರೆ ನಾವು ಹೆಂಗೆ ಇದು ಮಾಡ್ತೀವೋ, ನಾವು ಒಂದು ಟೈಮ್ ಊಟ ಇಲ್ಲ ಅಂದರೆ ಲೇಟ್ ಆಯ್ತಂದರೆ ನಮಗೂ ಪೂಜೆ ಟೈಮಲ್ಲಿ ಊಟ ಇಲ್ಲಾಂದರೆ ನಾವೆಷ್ಟು ಸಫರ್ ಆಗ್ತೀವೋ, ಅವು ಒಂದು ಹೊತ್ತಾದರೂ ಸಿಕ್ಕೋದಿಲ್ಲ ಒಂದೊಂದು ಟೈಮು. ಪಾಪ ಅವು ಕಷ್ಟನೂ ಅಷ್ಟೇ ಅಲ್ವಾ. ಸೊ ನಾನು ಅದೆಲ್ಲ ತಿಳ್ಕೊಂಡು ಎರಡು ಟೈಮು, ಬೆಳಗ್ಗೆ ಒಂದು ಟೈಮು, ನೈಟ್ ಒಂದು ಟೈಮು ನಾನು ಅವಕ್ಕೆ ಫೀಡ್ ಮಾಡ್ತೀನಿ ಫುಡ್ಡನ್ನು. ಇಷ್ಟೇ ಫ್ರೆಂಡ್ಸ್ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.